ಡಾಕ್ಟರ್ ಹನುಮಂತಯ್ಯ ಪೂಜಾರಿ ಅವರು ದೇಶ, ನಮ್ಮ ಮುಂದಿನ ಗುರಿ, ನಮ್ಮಲ್ಲಿಯ ಸ್ಪಷ್ಟತೆ ಬಗ್ಗೆ ನಿಮಗೆ ಒಂದು ಬಹಳ ಒಳ್ಳೆಯ ಒಂದು ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಯಾವುದೇ ಒಂದು ನಮ್ಮ ಶಿಕ್ಷಣದ ಮುಂದಿನ ದಿವಸಗಳಲ್ಲಿ ಯಾವ ಇದರಲ್ಲಿ ನಾವು ಹೋಗ್ಬೇಕನ್ನುವಂಥದ್ದು ಮೊದಲು ನೀವು ನಿರ್ಧಾರ ಗಟ್ಟಿ ಮಾಡಬೇಕು. ಅಷ್ಟೇ ಕಾರ್ಯತತ್ಪ ತತ್ಪರತೆಯಿಂದ ನೀವು ಅಧ್ಯಯನ ಮಾಡಬೇಕು, ಜೀವನದಲ್ಲಿ ಶಿಸ್ತನ್ನ ರೂಪಿಸ್ಕೊಳ್ಬೇಕು ಮತ್ತು ಅದಕ್ಕೂ ಎದೆಗುಂದಬಾರದು ಅನ್ನುವಂಥ ಮಾತೇನು ಹೇಳಿದ್ದಾರೆ. ನಿಜಕ್ಕೂ ಒಂದು ವ್ಯಕ್ತಿತ್ವ ವಿಕಸನ ಆಗ್ಬೇಕಾದ್ರೆ ಇವೆಲ್ಲ ಬಹಳಷ್ಟು ಅವಶ್ಯಕತೆ. ನೋಡಿ, ಎಂತೆಂಥ ಯಾರು ಈ ದೇಶದಲ್ಲಿ ನಾವು ನೋಡ್ತೀವಿ, I A S I P S ಆಗಲಿ, ಯಾರು ಶ್ರೇಷ್ಠ ಚಿಂತಕರಾಗಲಿ, ಯಾರು ರೆಸಿಡೆನ್ಷಿಯಲ್ ಸ್ಕೂಲ್ನಲ್ಲಿ ಶ್ರೀಮಂತ ಶಾಲೆಯಲ್ಲಿ ಕಲ್ತವ್ರಲ್ಲ, ಅವರೆಲ್ಲ ಸರ್ಕಾರಿ ಶಾಲೆಯಲ್ಲಿ ಕಲ್ತವ್ರೆ ಇವತ್ತು ಇಂಥ ಉನ್ನತ ಸ್ಥಾನಕ್ಕೆ ಬಂದಿದ್ದಾರೆ. ನಮ್ಮಲ್ಲಿ ಅದು ಕೀಳಿರಮೆ ಇರಬಾರ್ದು. ನೋಡಿ, ಒಬ್ಬ ಸಾಮಾನ್ಯ ಮೊನ್ನೆ ಒಬ್ಬ ಸಾಮಾನ್ಯ ಕುರಿ ಕಾಯ್ಕೋತ ಒಬ್ಬ I P S ಅಧಿಕಾರಿ ಆಗ್ತಾನೆ, ಕುರಿನೂ ಕಾಯ್ತಾನೆ, ಈ ಕಡೆ ಯು ಪಿ ಎಸ್ ಸಿ ಎಕ್ಸಾಮ್ನು ಅಟೆಂಡ್ ಆಗ್ತಾನೆ. ಅವ ಯಾವ ಕೋಚಿಂಗ್ ಹೋಗಿಲ್ಲ, ಯಾವ ಇದಕ್ಕೆ ಹೋಗಿಲ್ಲ. ಅಂದ್ರೆ ಪ್ರತಿಭೆ ಯಾವ ಮನೆಯಲ್ಲಿ ಹುಟ್ಟತೈತೆ ಅನ್ನೋದಕ್ಕೆ ಅದಕ್ಕೇನು ಜಾತಿ, ಶ್ರೀಮಂತರು ಬಹಳ ದೊಡ್ಡ ಶಿಕ್ಷಣ ಶಾಲೆಯಲ್ಲಿ ಕಲ್ತಾರ ಅನ್ನುವಂಥದ್ದು ಇರುವುದಿಲ್ಲ. ಅದು ಭಗವಂತ ಕೊಟ್ಟಂತ ಅವನಿಗಿರುವಂತ ಬುದ್ಧಿಶಕ್ತಿ ಮತ್ತು ಅವನ ಶಿಸ್ತು. ಅವ ಏನಾದ್ರೂ ಜೀವನದಲ್ಲಿ ಮಾಡ್ಬೇಕು ಅಂತ ಸಂಕಲ್ಪ ಇದ್ರೆ ಎಷ್ಟು ಮಂದಿ ಮಕ್ಕಳು ಇವತ್ತು ಆಟೋ ರಿಕ್ಷಾ ಹೊಡೆಯೋರು, ಕಾಯಿಪಲ್ಯ ಮಾರೋ ಹೆಣ್ಮಕ್ಳು ಮಕ್ಕಳು ಇವತ್ತು I P S I S ಆಗ್ತಾರೆ. ಆ ತಮಿಳುನಾಡಿನಲ್ಲಿ ಒಬ್ಬ ಹೆಣ್ಮಗಳ ಕತ್ತಿ ಓದಿ ಪೊಲೀಸ್ ಹೆಣ್ಮಗಳು, ಪೊಲೀಸ್ ಕಾನ್ಸ್ಟೇಬಲ್ ಇದ್ದರು. ತನ್ನ ಗಂಡನ I P S ಮಾಡ್ಬೇಕಂತ ಹೇಳಿ ತನ್ನ ಗಂಡನ I P S ಮಾಡಿದಂತ ಉದಾಹರಣೆನು ನಮ್ಮ ದೇಶದಲ್ಲಿ ಇವತ್ತು ನೋಡ್ತಾ ಇದ್ದೀವಿ. ಯಾವುದೇ ಕ್ಷೇತ್ರಕ್ಕೆ ಹೋಗ್ರಿ, ಇವತ್ತು ಎಲ್ಲಿ ನಿಮ್ಮ ಪ್ರತಿಭೆ ಇರ್ತದ ಅದಕ್ಕೆ ಮಹತ್ವ ಇದ್ದೇ ಇರ್ತದೆ. ಇಲ್ಲಿ ನೋಡಿ, ವಕೀಲರು, ಸುಪ್ರೀಂ ಕೋರ್ಟ್ನಾಗಿನ ವಕೀಲರು ಕನಿಷ್ಠ ಏನೂ ಇಲ್ಲ ಅಂದ್ರೂ ಒಂದು ಬರೀ ಐದು ಮಿನಿಟ್ ಅಟೆಂಡ್ ಆಗ್ಲಿಕ್ಕೆ ಐದರಿಂದ ಒಂದು ಕೋಟಿ ರೂಪಾಯಿವರೆಗೆ ಫೀ ತಗೊಂತವ್ರು ಅದು. ಅವರು ಯಾರು ಬಹಳ ದೊಡ್ಡ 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 ಕಾನ್ವೆಂಟ್ ಸ್ಕೂಲ್ನಲ್ಲಿ ಕಲ್ತವ್ರಲ್ಲ. ಸಾಮಾನ್ಯ ಒಂದು ಶಾಲೆಯಲ್ಲಿ ಒಂದು ಸುಪ್ರೀಂ ಕೋರ್ಟ್ನಾಗ ಒಂದು ಇದಕ್ಕೆ ಅಟೆಂಡ್ ಆಗ್ಲಿಕ್ಕೆ ಎಷ್ಟು ತಗೋತಾರಪ್ಪ ಅಂದ್ರೆ ಇಪ್ಪತ್ತೈದು ಲಕ್ಷ ರೂಪಾಯಿ.
ಒಂದು ಎರಡು ಬೇಡ ಮೂರು ಮಿನಿಟು. ಸುಪ್ರೀಂ ಕೋರ್ಟ್ನಾಗ ತಾಸುಗಟ್ಟಲೆ ಹೊಡಿದಿರೋದಿಲ್ಲ ಆರ್ಗ್ಯುಮೆಂಟ್. ಎರಡು ಮೂರು ಮಿನಿಟ್ನಾಗ ಗಟ್ಟು ಪಟ್ಟು, ಭಾಳ ಆದ್ರೆ ನಾಲ್ಕೈದು ಮಿನಿಟ್. ಅಟ್ ನಾಲ್ಕೈದು ಮಿನಿಟಿಗೆ ಎಷ್ಟು? ಇಪ್ಪತ್ತೈದು. ಇಂಥವು ಎಷ್ಟು ಕೇಸ್ ದಿನ ಅವರು ಅಟೆಂಡ್ ಮಾಡ್ತಾರ? ಹತ್ತರಿಂದ ಹದಿನೈದು ಕೇಸ್ ಮಾಡ್ತಾರೆ. ಎಷ್ಟಾಯ್ತು ಅವ್ರ ಉತ್ಪನ್ನ? ಈ ಕಪಿಲ್ ಸಿಬಾಲು, ಈ ಮುಕುಲ್ ರೋಹಟ್ಗಿಯವರು, ಇನ್ನೊಬ್ರು ಹರೀಶ್ ಸಾಳ್ವೆ, ಇಂಟರ್ನ್ಯಾಷನಲ್ ಲೆವೆಲ್ದು. ಅಂದರೆ ಯಾವುದೇ ಚಾರ್ಟೆಡ್ ಅಕೌಂಟೆಂಟ್ ತಗೋರಿ, ಯಾವುದೇ ಕ್ಷೇತ್ರದಲ್ಲಿ ನಮ್ಮ ಒಳ್ಳೆ ಪ್ರತಿಭೆ ಇದ್ದರೆ ಅದಕ್ಕೆ ಇಷ್ಟೇ ನಾವು ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಅದು ನಮ್ಮ ಮುಂದಿನ ಭವಿಷ್ಯ. ನಾವು ಇಲ್ಲಿ ಕಲ್ತಿದ್ದೀವಿ, ಇನ್ನೂ ಹಾರ್ಡ್ ವರ್ಕ್ ಮಾಡಿ ಯು ಪಿ ಎಸ್ ಸಿಗೆ ನೀವು ತಯಾರು ಮಾಡಿಕೊಂಡು ಇನ್ನೂ ಭಾಳ ಕೆ ಪಿ ಎಸ್ ಸಿ ಅಂತೂ ಅಲ್ಲಿ ಏನು ಹೇಳಕ್ಕೆ ಬರೋದಿಲ್ಲಲ್ಲ. ಕೆ ಪಿ ಎಸ್ ಸಿ ಬಗ್ಗೆ ನೀವು ನೋಡ್ಲಾಕತ್ತೀರಿ, ಅಷ್ಟು ಹಗರಣಗಳು ನಡೀತಾ ಇವೆ. ಪಾಪ ಮೆರಿಟ್ ಹುಡುಗರು ಕಣ್ಣೀರು ಹಾಕ್ತಾರೆ, ನಾನು ಇಷ್ಟು ನನಗೆ ಮೆಸೇಜ್ ಮಾಡ್ತಾರೆ. ಆದ್ರೆ ಯು ಪಿ ಎಸ್ ಸಿದು ಮೊನ್ನೆ ಒಬ್ರು I A S ಆಗಿದ್ರು ಹರಿಹರದಲ್ಲಿ. ಆ ಹುಡುಗ ಕೇಳಿದೆ, ಏನಪ್ಪ ಇಲ್ಲಿ ಕೆ ಪಿ ಎಸ್ ಸಿ ಹೆಂಗೂ ಯು ಪಿ ಎಸ್ ಸಿ ಐತೆ ಅನ್ನತ್ತೆ. ಏ ಇಲ್ಲ ಸರ್, ಅಲ್ಲೇನು ನೋ ಚಾನ್ಸ್ ಅಂತ. ಪ್ರತಿಭೆಗೆ ಹಾಗೆ ಪ್ರತಿಭೆಗಳು ಸಹ ಎಷ್ಟೋ ಸಲ ಇದ್ರೊಳಗೆ ಕೂತವ್ರೊಳಗೆ ಯಾರು ಎಷ್ಟು ಮಂದಿ I A S ಆಗೋರು ಅದಾರೋ, I P S ಆಗೋರು ಅದಾರೋ, ಯಾರು ದೊಡ್ಡ ವಕೀಲರಾಗೋರು ಅದಾರೋ, ಇಂಥಲ್ಲಿದಿಂದ ಒಳ್ಳೆ ಒಳ್ಳೆ ಪ್ರತಿಭೆಗಳು ಇವತ್ತು. ಯಾಕಂದ್ರೆ ಇದು ನೂರ ಇದೇನು ಗೌರ್ಮೆಂಟೇ ಇದು ಸ್ಕೂಲ್ ಇದು ಅದ ನೂರು ಶತಮಾನ ಅಲ್ಲ, ಬಹುಶಃ ಎರಡನೇ ಶತಮಾನಕ್ಕೆ ಬಂದಿರ್ಬೇಕು. ನೂರ ಐವತ್ತು ವರ್ಷ ಆಗೈತಿಲ್ಲ ಸರ್ ಇದು? ನೂರ ನೂರ ಹತ್ತು ವರ್ಷದ ಒಂದು ಸಂಸ್ಥೆ. ಅದಕ್ಕೆ ಇವತ್ತು ನೋಡಿ ನಮ್ಮ ಏನೇ ಈಗ ಮಾತಾಡಿದ್ರಲ್ಲ ಡಾಕ್ಟರ್ ಹನುಮಂತಯ್ಯ ಅವರು, ಅವ್ರು ತಮ್ಮದು ಇದನ್ನು ಸ್ಟೋರಿ ಹೇಳಿದ್ರು. ಅವರ ಮಗನ ಹೆಸರು ಭಗತ್ ಸಿಂಗ್, ಮಗಳ ಹೆಸರು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ನಿಜವಾದಂಥ ಹೀರೋಗಳು ಯಾರಪ್ಪ ಅಂದ್ರೆ ಸಿನಿಮಾದಾಗಿನ ಹೀರೋಗಳಲ್ಲ. ಸಿನಿಮಾದಾಗಿನ ಹೀರೋಯಿನ್ಗಳು ನೀವೇನು ಪ್ರೊಫೈಲ್ದಾಗ ಹಾಕೋತಿರಲ್ಲ, ಅವು ಒಂದೇ ಹೊಡೆದ್ರೆ ಕೆಳಗೆ ಬೀಳ್ತಾವ. ಹಂಗೆ ಸುಮ್ ಸಿನಿಮಾದಾಗ ತೋರಿಸ್ತಾರೆ ಅಲ್ಲ. ನಿಜವಾದಂಥ ಹೀರೋಗಳು ಯಾರು ಈಗ ಹೇಳದಲ್ಲ, ಭಗತ್ ಸಿಂಗ್ ಇಪ್ಪತ್ತ್ ಮೂರು ವರ್ಷನಾಗನೇ ತನ್ನ ಪ್ರ ದೇಶಕ್ಕೆ ಪ್ರಾಣ ಕೊಟ್ಟ. ಇವತ್ತು ಭಗತ್ ಸಿಂಗ್ನ ಫೋಟೋ ಎಲ್ಲ ಕಡೆ ಅದಾವಿಲ್ಲ. ಚಂದ್ರಶೇಖರ್ ಆಜಾದ್, ಲಾಲಾ ಲಜಪತ್ ರಾಯ್, ಲೋಕಮಾನ್ಯ ತಿಲಕರು, ನೇತಾಜಿ ಸುಭಾಷ್ ಚಂದ್ರ ಬೋಸ್ರು, ಸರ್ದಾರ್ ವಲ್ಲಭಾಯ್ ಪಟೇಲ್ರು, ಎಷ್ಟು ಜನ ಅದಾರೆ ಇವರೆಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಂಗ್ಲೆಂಡ್ನಲ್ಲಿ ಕಲಿಯುವಾಗ ಲೈಬ್ರರಿ ಒಳಗೆ ಹೋಗಿ ಕೂತ್ರ ಅವ್ರು ಕೂತಿದ್ದೇ ಗುರ್ತಾಗ್ತಿದ್ದಿಲ್ಲ. ರಾತ್ರಿ ಒಮ್ಮೆ ಒಮ್ಮೆ ಲೈಬ್ರರಿಯನ್ನ ಕೀಲಿ ಹಾಕೊಂಡು ಹೋಗ್ಬಿಡ್ತಿದ್ರು. ಮುಂಜಾನೆ ಬಂದ್ರು ಅಂಬೇಡ್ಕರ್ ಅವರು ಅಲ್ಲಿ ಹುಡ್ಕೋತ್ ಕೂತಿರ್ತಾರೆ. ಅಂದ್ರ ಅಂತ ಒಬ್ಬ ಮಹಾಪುರುಷನೇ ಭಾರತದ ಸಂವಿಧಾನ ಬರೆದ್ರು. ಭಾರತ ಸಂವಿಧಾನ ಬರೀದು ಕೆಲ ಕೆಲವೇ ದಿವಸದಲ್ಲಿ ಬರಿಬೇಕಾದ ಕಂಡೀಷನ್ ಹಾಕಿದ್ರು. ಅಷ್ಟು ದಿವಸದೊಳಗೆ ಮತ್ತು ಅವ್ರಿಗೆ ಭಾರತ ಸಂವಿಧಾನದ ಏನೋ ಒಂದು ಸಮಿತಿ ಇತ್ತಲ್ಲ, ಯಾರೂ ಸಹಕಾರ ಮಾಡಿಲ್ಲ. ಇದು ತಲೆ ಇಟ್ಟು ಅವ್ರೊಬ್ಬರೇ ಹೊಡೆದಾಡೋರು. ಎಷ್ಟೋ ಮಂದಿ ಅಬ್ಸೆಂಟ್ ಉಳಿತಿದ್ರು, ಎಷ್ಟೋ ಮಂದಿ ಅಂಬೇಡ್ಕರ್ ಅವ್ರು ಮಾಡಿದ್ದಕ್ಕೆ ವಿರೋಧ ಮಾಡಿದ್ರು. ಆದ್ರೆ ಅವ್ರ ತಲೆಯಾಗ ಒಂದೇ ಇತ್ತು, ಸಾವಿರಾರು ವರ್ಷಗಳ ದಾಸ್ಯ ಏನಿದೆ, ಅಸ್ಪೃಶ್ಯತೆ ಏನಿದೆ, ಅದ್ರ ಸಲುವಾಗಿ ನಂದು ಏನಾದರೂ ಸ್ವಲ್ಪ ಆದ್ರೂ ನಾ ಇದ್ರಾಗ ಸೇರ್ಸಿ ಹೋಗ್ಬೇಕು ಅನ್ನೋಂಥ ಒಂದೇ ಆಸೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಗಲು ರಾತ್ರಿ ಈ ಸಂವಿಧಾನ ಬರೀದಕ್ಕೆ ಅಧ್ಯಯನ ಮಾಡಿದಂಥದ್ದು. ಅಂಬೇಡ್ಕರ್ ಅವರು ಕೊಟ್ಟಂತ ಕೊಡುಗೆನೇ ಈ ದೇಶದಲ್ಲಿ ಹೆಣ್ಮಕ್ಳಿಗೆ ಸಮಾನತೆ ಬಂದಿದ್ದು. ಹೆಣ್ಮಕ್ಳು ಸಹ ಸಮಾನತೆಯಿಂದ ನೋಡ್ಬೇಕನ್ನಂತ ಸಂವಿಧಾನದಲ್ಲಿ ಸೇರಿಸಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ಎಂಟು ತಾಸನೇ ಕೆಲಸ ಮಾಡ್ಬೇಕು ಅನ್ನೋಂಥದ್ದು, ರವಿವಾರ ರಜೆ ಕೊಡ್ಬೇಕನ್ನೋಂಥದ್ದು, ಇವೆಲ್ಲ ಯಾವಾಗ ಬಂದು ಅಂದ್ರೆ ಮೊದಲು ಏನೂ ಇರಲಿಲ್ಲ. ಗುಲಾಮ್ಗಿರಿ ಇತ್ತು. ಮನುಷ್ಯರನ್ನ ಮನುಷ್ಯರು ಖರೀದಿ ಮಾಡ್ತಿದ್ರು. ಸಂತಿಗೆ ಹೆಂಗೆ ದನಗಳ ಸಂತಿ, ಕುರಿ ಸಂತಿ ನೋಡ್ತಿರಲ್ಲ, ಹಂಗೆ ಸಂತಿಗಳು ನಡೀತಿದ್ವು ಅತ್ತ ಕೆಲವೊಂದು ದೇಶದಲ್ಲಿ. ಅವು ಏನು ಇರ್ತಾರಲ್ಲ, ಸ್ಲೇವ್ ಸ್ಲೇವರಿ, ಜೀತ ಪದ್ಧತಿ, ಗುಲಾಮ್ಗಿರಿ. ಅವನ ಈ ಇವ ಎಷ್ಟು ದುಡಿತಾನೆ ಹೆಂಗದಾನ, ಅದ್ರ ಮ್ಯಾಗ ಹೆಂಗ ಆಕಳು ಹೋರಿಗಳು ಎತ್ತುಗಳು ಹೆಂಗೆ ವ್ಯಾಪಾರ ಆಗ್ತಾವಲ್ಲ, ಹಂಗ ಮನುಷ್ಯನನ್ನ ಮನುಷ್ಯ ಮಾರಾಟ ಆಗುವಂಥ ಕಾಲ ಇತ್ತು. ಅಂದ್ರೆ ಎಷ್ಟು ಕೆಟ್ಟ ಕಾಲದಿಂದ ಭಾರತ ಇವತ್ತು ಸಮಾನತೆ ಬರುವಂಥದ್ದಕ್ಕೆ ಇಷ್ಟೆಲ್ಲ ಹೆಣ್ಮಕ್ಳು ಹೆಣ್ಮಕ್ಳು ಯಾವ್ದ್ರಾಗೂ ನೋಡ್ರಿ, ಈಗ S S L C result ತಗೋರಿ, ಅವರೇ ನಮ್ one two three four rank ಅವರೇ ಇರ್ತಾರೆ. ಈ ಗಂಡಸರು ಬರೇ ಓಡಾಡ ಮಾಡಿಗಿರಿ ಮಾಡ್ಕೊತ ಅಡ್ಯಾಡ್ತಾರೆ, ಹಿಂಗಾಗಿ ಅವರು ರ್ಯಾಂಕೇ ಬರೋದಿಲ್ಲ. ಪಿ ಯು ಸಿಗೆ ನೋಡ್ರಿ, ಯಾವ ನೋಡಿದ್ರೆ ಹೆಣ್ಮಕ್ಳು ಫೋಟೋನೇ ಇರ್ತಾವ ರಿಸಲ್ಟ್. ಹೆಂಗ್ರಿ ಸರ? ಹಾಂ, ನಮ್ಮ ದಂಡ್ಯಾಗ ಇರ್ತಾವ ಒಂಬತ್ತು ಹತ್ತನೇ ಹುಡುಗರು ಮಾಡ್ತಾರೆ ಪಾಪ. ಆದ್ರೆ ಹೆಣ್ಮಕ್ಳು ಏಕಾಗ್ರತೆಯಿಂದ ಇವತ್ತೆಲ್ಲ ಇದರಲ್ಲಿ ಎಲ್ಲ ಫೀಲ್ಡ್ನಲ್ಲಿ ಇವತ್ತು ಹೆಣ್ಮಕ್ಳು ಅದಾರ. ಎಲ್ಲರಿಗೂ ಸಮಾನತೆ ಯಾರಿಂದ ಸಿಕ್ಕಿದ್ದಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅವಾಗ ಭಾಳ ಕೆಟ್ಟಿತ್ತು, ಸತಿ ಸಹಗಮನ ಪದ್ಧತಿ ಇತ್ತು. ಗಂಡ ಸತ್ತಂದ್ರೆ ಹೆಂಡತಿ ಅದೇ ಚಿತಿ ಒಳಗೆ ಹಾಡ್ಬೇಕಂತಿತ್ತು. ಅದನ್ನ ಅಹಿಲ್ಯಾಬಾಯಿ ಹೋಳ್ಕರ್ ಒಬ್ಬ ಹಿಂದೂನ ರಾಣಿ ಮೊದಲು ಸ್ಟಾರ್ಟಿಂಗ್ ರಾಜಾರಾಮ್ ಮೋಹನ್ ರಾಯ್ ಎಲ್ಲ ಹಿಂದಿಂದ ಕತ್ತಿದ್ರು. ಅದಕ್ಕಿಂತ ಮೊದಲ ದೇಶದಲ್ಲಿ ಸತಿ ಸಹಗಮನ ಪದ್ಧತಿ ಮತ್ತು ವಿಧವಾ ಹೆಣ್ಮಗಳು ಮರು ಮದುವೆ ಆಗ್ಬಾರಂತ ಕಾನೂನು ತಂದವ್ರು ಈ ದೇಶನಾಗ ಅಂದ್ರೆ ಹಿಂದೂರಿನ ರಾಣಿ ರಾಜಮಾತಾ ಅಹಿಲ್ಯಾಬಾಯಿ ಹೋಳ್ಕರ್. ಆ ಹೆಣ್ಮಗಳು ಮೊದಲು ಈ ಆಕ್ಟ್ ತಗೊಂಡ್ ಬಂದವರು.
ಮೈಸೂರು ಮಹಾರಾಜರು ಎಸ್ ಸಿ ಎಸ್ ಟಿಗೆ ರಿಸರ್ವೇಷನ್ ಕೊಟ್ಟವರು ಮೈಸೂರು ಮಹಾರಾಜರು. ಕೋಲಾರ ಕೋಲ್ಹಾಪುರದ ಸಾಹು ಮಹಾರಾಜರು ಇವತ್ತು ಹಾಸ್ಟೆಲ್ ಎಸ್ ಸಿ ಎಸ್ ಟಿಗಳಿಗೆ ಎಲ್ಲ ಹೆಂಗೆ ಮಾಡ್ತಾರೆ, ಇದು ಹಾಸ್ಟೆಲ್ ತೆಗೆದಾರೆ ಯಾರೋ ದೇಶನಾಗ ಅಂದ್ರೆ ಕೋಲ್ಹಾಪುರದ ಶಾಹು ಮಹಾರಾಜರು. ಶಾಹು ಮಹಾರಾಜರು ಗಾಯಕ್ವಾಡ್ ಅಂತ ಏನೋ ನಮ್ಮ ರಾಜ್ಕೋಟದ ಮಹಾರಾಜರು ಅಂಬೇಡ್ಕರ್ ಅವರಿಗೆ ಇಂಗ್ಲೆಂಡಿಗೆ ಹೋಗ್ಲಿಕ್ಕೆ ಸ್ಕಾಲರ್ಶಿಪ್ ಕೊಟ್ಟವ್ರು ಅವರು, ಅವರು ಬೆಳೆಸಿದವರು. ಹಿಂಗೆ ಇತಿಹಾಸ ಒಂದು ತೆಗೆದು ನೋಡಿದಾಗ ಯಾವುದೋ ಒಂದು ವ್ಯಕ್ತಿ ಒಂದು ಮೇಲೆ ಬರ್ಬೇಕಾದ್ರೆ ಅದರಿಂದ ಒಂದು ದೊಡ್ಡ ಶಕ್ತಿ ಇರ್ತದೆ ಅಂತ ಹೇಳ್ತಾರೆ. ಅದು ಒಂದು ಹೆಣ್ಣಿನ ಶಕ್ತಿ ಇರ್ತದೆ ಅಂತ ಹೇಳಿ. ಹಂಗೆ ಇವತ್ತು ನೀವೆಲ್ಲ ಮುಂದಿನ ಭವಿಷ್ಯವನ್ನು ರೂಪಣೆ ಮಾಡ್ಕೊಳಕ್ಕೆ ಹೋಗ್ತಾ ಇದ್ದೀರಿ. ಇವತ್ತು ಈ ಒಂದು ಸಭೆಯೆಲ್ಲ ಸೇರಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟು ಭಾಳಷ್ಟು ಮಹಿಳಾ ಡಿಗ್ರಿ ಕಾಲೇಜ್ ಇವತ್ತು ಭಾಳ ಡೆವಲಪ್ ಆಗ್ತೈತೆ ನಮ್ಮ ಬಿಜಾಪುರದಲ್ಲಿ. ಮೊದಲ ಅಲ್ಲಿ ಹೋಗ್ಲಿಕ್ಕೆ ಆಗ್ತಿದ್ದಿಲ್ಲ, ಅಲ್ಲಿ ಏನಾರು ಮಾಡಿದ್ರೆ ಅಲ್ಲಿ ನೋಡ್ರಿ ಪಾಪ ಅಲ್ಲಿ ಎಷ್ಟು ಅಲ್ಲಿ ನೀರು ನಿಂದಿರ್ತದೆ ಗ್ರೌಂಡ್ನಲ್ಲಿ. ಆದರೂ ಏನೇನೋ ಮಾಡಿ ಪ್ರಯತ್ನ ಮಾಡಿ ಮಾಡ್ಲಕತ್ತೀವಿ, ಅದನ್ನೂ ಸುಧಾರಣೆ ಮಾಡ್ಲಿಕತ್ತೀವಿ. ಅದ್ರ ಜೊತೆಗೆ ನಮ್ಮೆಲ್ಲ ಪ್ರಾಚಾರ್ಯರು ಅವರೆಲ್ಲ ಸಿಬ್ಬಂದಿಯವರು ಸಹ ಸಹಕಾರ ಕೊಡ್ತಾ ಇದ್ದಾರೆ. ನೀವು ಸಹ ಒಳ್ಳೆಯ ಶಿಕ್ಷಣ ತಗೊಂಡು ಭವಿಷ್ಯದ ಒಳ್ಳೆಯ ನಾಗರಿಕರಾಗಿ ತಾವೇ ಬೆಳಿಬೇಕನ್ನುವಂಥ ಒಂದು ಆಸೆಯನ್ನು ವ್ಯಕ್ತಪಡಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ತಮಗೂ ಎಲ್ಲರಿಗೂ ನಾನು ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.